ಬಾಲಿಗೆಂದಳು ಬಾಲಿಗೆಂದಳು ಬಾಳಿನುದ್ದದ ಗೋಳ ಮರಿತು ಬಾಲಿಗೆಂದಳು ಬಾಳಿನುದ್ದದ ಗೋಳ ಮರಿದು ಶುಭೋದಯ ಸತ್ಕಾರ ಹಂಬಲದಿಂದ ಮಲಗಿಯ ನಿರವನ್ನ. ಶುಭೋದಯದ ಸತ್ಕಾರ ಹಂಬಲದಿಂದ ಮಲಗಿಯ ನಿರವ.
ನನ್ನವರಲ್ಲಿ ನನ್ನ ಕಷ್ಟದ ವಿಚಾರವನ್ನು ತಿಳಿಸಬೇಕು ಎನ್ನುವ ಹಾಗೆ ಪಾಕಶಾಲೆಯನ್ನು ಬಂದು ಸೇರಿದೆ. ಇಲ್ಲಿ ನನ್ನವರು ಎಲ್ಲಿದ್ದಾರೆ ಎನ್ನ ಎಲ್ಲಿದ್ದಾರೆ ಎನ್ನುವ ಹಾಗೆ ಹುಡುಕುತ್ತಾ ಮುಂದೆ ಮುಂದೆ ಬಂದವಳು ನಾನು. ಸುತ್ತ ದೃಷ್ಟಿ ಹಾಯಿಸಿ ನೋಡಿದೆ ಅಂತಾದ್ರೆ ಒಂದು ಕಡೆಯಲ್ಲಿ ಪಾತ್ರೆಗಳ ರಾಶಿ, ಒಂದು ಕಡೆಯಲ್ಲಿ ತರಕಾರಿಗಳ ರಾಶಿ, ಒಂದು ಕಡೆಯಲ್ಲಿ ಕಟ್ಟಿಗೆಯ ರಾಶಿ, ಮತ್ತೊಂದು ಕಡೆಯಲ್ಲಿ ಬೂದಿಯ ರಾಶಿ. ಇದರ ನಡುವಿನಲ್ಲಿ ನನ್ನವರು ಎಲ್ಲಿದ್ದಾರೆ ಎನ್ನುವ ಹಾಗೆ ಈ ಕಡೆಗೆ ಶಿವನೇ ಶಿವನೇ, ಏನೇ ಇಂತಹ ಸ್ಥಿತಿಯಲ್ಲಿ ನನ್ನವರು ಮಲಗಿದವರಿದ್ದಾರೆ.
ಒಂದು ಕೈಯನ್ನು ಎದೆಗಿರಿಸಿದ್ದಾರೆ, ಒಂದು ಕೈಯನ್ನು ಹಣೆಯಲ್ಲಿರಿಸಿದ್ದಾರೆ. ಹಾಗಾದರೆ ತನ್ನ ದುಗುಡವು ಸ್ವಲ್ಪ ಕಡಿಮೆಯಾಗಬಹುದೋ ಏನೋ, ಆ ಭಾರವನ್ನು ತಗ್ಗಿಸುವುದಕ್ಕೆ ಬೇಕಾಗಿಯೋ ಏನೋ ಎದೆಯಲ್ಲಿ ಕೈಯನ್ನಿರಿಸಿಕೊಂಡವರಿದ್ದಾರೆ. ವಿಧಿ ಬರೆದಂತಹ ಲಿಪಿಯನ್ನು ಬದಲಾಯಿಸುವುದಕ್ಕಾಗ್ತದೋ ಏನೋ ಎನ್ನುವ ಹಾಗೆ ಮತ್ತೊಂದು ಕೈಯನ್ನು ಹಣೆಯಲ್ಲಿರಿಸಿದವರಿದ್ದಾರೆ. ಈ ತೆರನಾಗಿ ಮಲಗಿಬೇಕ ಮಲಗಬೇಕಾದವರು ನನ್ನವರು. ಚಂದ್ರವಂಶದಲ್ಲಿ ಹುಟ್ಟಿದಂತಹ ಅನ ಅನರ್ಘ್ಯ ರತ್ನವಿದು. ಹಂಸತೂಲಿಕಾ ತಲ್ಪದಲ್ಲಿ ಮಲಗಬೇಕಾದವರಿವರು. ಆದರೆ ಈ ನೆಲದಲ್ಲಿ ಈ ಬೂದಿಯ ರಾಶಿಗಳ ಮಧ್ಯದಲ್ಲಿ ಮಧ್ಯದಲ್ಲಿ ಮಲಗಿದವರಿದ್ದಾರೆ. ತಲೆದಿಂಬಾಗಿ ಇರಿಸಿಕೊಂಡದ್ದು ಉರಿದು ಉಳಿದಂತಹ ಕಟ್ಟಿಗೆಯನ್ನು. ಎಷ್ಟು ಕಷ್ಟವನ್ನು ಅನುಭವಿಸುತ್ತಿದ್ದಾರೋ ಏನು. ಬೆಳಗಿನಿಂದ ಸಂಜೆಯವರೆಗೆ ಅಡುಗೆಯನ್ನು ಮಾಡುತ್ತಾ ಆ ಬೆಂಕಿಯ ಎದುರಲ್ಲಿ ಎಷ್ಟು ಬೆಂದು ಹೋಗಿದ್ದಾರೋ ಏನು. ಇಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸುತ್ತಾ ರಾತ್ರಿಯ ಹೊತ್ತಿನಲ್ಲಿ ನಿದ್ರೆಗೆ ಜಾರಿದವರಿದ್ದಾರೆ. ನನ್ನ ಕಷ್ಟಗಳನ್ನು ಇವರಲ್ಲಿ ಹೇಳಿ ಇದಕ್ಕೊಂದು ಪರಿಹಾರವನ್ನು ಕಾಣಬೇಕು ಎನ್ನುವ ಹಾಗೆ ನಾನು ಬಂದೆ. ಆದ್ರೆ ಇಲ್ಲಿ ಇವರ ಕಷ್ಟವನ್ನು ನೋಡುವಾಗ ನನ್ನ ಕಷ್ಟಕ್ಕಿಂತ ಮಿಗಿಲಾದಂತಹ ಕಷ್ಟವನ್ನು ಇವರಿಲ್ಲಿ ಅನುಭವಿಸುತ್ತಾ ಇದ್ದಾರೆ. ಬೇಡ, ನನ್ನ ಕಷ್ಟವನ್ನು ಹೇಳಿ ಅವರಿಗೆ ಯಾಕೆ ನಾನು ನೋವು ಕೊಡಬೇಕು? ಅಯ್ಯೋ, ನಾನು ಹೋದೆ ಅಂತಾದ್ರೆ ಆ ಕೀಚಕ ನನ್ನನ್ನು ಬಿಡುವುದಕ್ಕುಂಟೆ, ನನ್ನನ್ನು ಕೆಡಿಸುವುದಕ್ಕೆ ಮುಂದಾಗ್ತಾನೆ ಆತ. ಹಾಗಾದ್ರೆ ನನ್ನ ಕಷ್ಟವನ್ನು ಇವರಲ್ಲಿ ಹೇಳಲೇಬೇಕು. ಹಾಗೆ ಎಬ್ಬಿಸಲೇ ನಿದ್ರೆಯಲ್ಲಿದ್ದಾರೆ. ಅಲ್ಲಿ ನಿದ್ರೆಯಲ್ಲಿ ಇವರನ್ನು ಎಬ್ಬಿಸಿದೆ ಅಂತಾದ್ರೆ ಒಂದು ವೇಳೆ ಸಿಟ್ಟುಗೊಂಡು ನನಗೆ ಬೈದಾರು, ನನಗೆ ಹೊಡೆದ ಹೊಡೆದರೆ ಯಾರ್ಯಾರು ಹೊಡೆಯುವುದಲ್ವಲ್ಲ. ಈಗ ಯಾರೋ ಪರಪುರುಷನ ಕೈಯಲ್ಲಿ ನಾನು ಪೆಟ್ಟು ತಿಂತಾ ಇದ್ದೇನೆ. ಇವರು ಬೈದ್ರೆ ಏನಂತೆ, ನನ್ನ ಗಂಡ ಬೈಯುವುದಲ್ವೇ, ನನ್ನ ಗಂಡ ಒಂದೆರಡು ಹೊಡೆಯುವುದಲ್ವೇ? ಇಲ್ಲ, ಇಲ್ಲಿಂದ ಹೇಳದೆ ನಾನು ಹೋಗುವ ಹಾಗಿಲ್ಲ, ಎಬ್ಬಿಸಲೇಬೇಕು. ಏನೇ ಆದರೂ ಆಗಲಿ ಇವರನ್ನು ನಾನು ಎಬ್ಬಿಸಿ ಎಬ್ಬಿಸ್ತೇನೆ. ಪ್ರಭೋ ಭೀಮಸೇನ,
ತಾಳಿ ಮನವರು ಗಮನುಮದಿ ನಿದ್ರಾಲತಾಗಿಯ ದಿಗ್ಗೆಯೋ
ಭೀಮಸೇನ,
ಹೊರಬೀಳುವ ಮುತ್ತಿಗೆ ಬಲೆಯ.
ಭೀಮಸೇನ, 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 ಭೀಮಸೇನ,
ಬಡಿಸಿಕೊಳ್ಳಿ, ನೀವೊಂದು ಬಡಿಸಿಕೊಳ್ಳಿ ಸುಮ್ಮನೆ.
ಭೀಮಸೇನ.
ಒಡನೆ ಮೈ ಮುರಿದಿಟ್ಟು ಮಡದಿರಗೆಂಡು ಗಡುಗಲಿ ಮರುತ ಸಂಜಾತ. ನುಡಿದನಿದು ಅಪರಣದಿಯೊಳ್ಳಿದು ನಡೆದಂತೆಯೋ ಹಣೀರು ಒಡನೆ ಮೈ ಮುರಿದಿದ್ದು.
ಪಾಂಚಾಲ ಪಾಂಚಾಲೆ, ಏನೇ ಇದು?
ಹ್ಮ್
ನಿನಗೆ ಈ ಪರಿಸ್ಥಿತಿಯ ಪ್ರಜ್ಞೆ ಉಂಟೇನೆ?
ಗೊತ್ತಿದೆ.
ನಾವಿರುವುದು ಹಸ್ತಿನಾವತಿಯಲ್ಲಿಯೋ ಇಂದ್ರಪ್ರಸ್ಥದಲ್ಲಿಯೋ ಅಲ್ಲ,
ಹ್ಮ್ ಹ್ಮ್
ಅಜ್ಞಾತವಾಸದಲ್ಲಿ ವಿರಾಟ ನಗರಿಯಲ್ಲಿ.
ತಿಳಿದವಳೆ ನಾನು.
ಅಜ್ಞಾತವಾಸದಲ್ಲಿ ನಮ್ಮ ನಿಜ ರೂಪವನ್ನು ಮರೆಸಿಕೊಂಡು
ಹ್ಮ್
ಮತ್ತೊಬ್ಬರಿಗೆ ನಮ್ಮ ಸೋಹನ್ ಅರಿಯ ಅರಿ ಅರಿಯದ ಹಾಗೆ
ಹಾ
ಅಡಗಿಕೊಂಡಿದ್ದೇವೆ.
ಹ್ಮ್
ಈ ಹೊತ್ತಿನಲ್ಲಿ, ಈ ಮಧ್ಯರಾತ್ರಿಯಲ್ಲಿ ಈ ಬಾಣಸಿಯ ಮನೆಗೆ ಬಂದಿದ್ದೀಯಲ್ಲ ನೀನು.
ಹಾ ಹ್ಮ್
ನಿನ್ನ ನನ್ನ ಸಂಬಂಧ ಈ ಪ್ರಪಂಚಕ್ಕೆ ಗೊತ್ತಿಲ್ಲ.
ಇಲ್ಲ.
ನೀನೊಬ್ಬಳು ಹೆಣ್ಣು, ನಾನೊಬ್ಬ ಗಂಡು, ಇಷ್ಟೇ ಅವರಿಗೆ ಗೊತ್ತಿರುವುದು.
ಹ್ಮ್ ಹ್ಮ್
ನೀನು ಮಹಾರಾಣಿಯ ಸೇವೆ ಮಾಡುವವಳು, ನಾನು ಅಡುಗೆ ಮನೆಯಲ್ಲಿರುವವ, ಇಷ್ಟಲ್ಲದೆ ಬೇರೆ ಗೊತ್ತಿಲ್ಲ.
ಹೌದು. ಹ್ಮ್
ಕತ್ತಿಯ ಮೇಲೆ ನಡೆದಾಡುವಂತಹ ಪರಿಸ್ಥಿತಿ ನಮ್ಮದು.
ಹ್ಮ್
ಗೋಡೆಗಳಿಗೆ ಕಿವಿ ಉಂಟು, ಕಲ್ಲುಗಳಿಗೆ ಕಣ್ಣುಂಟು. ಇಲ್ಲಿರುವಂತಹ ಪರಿಚಾರಕಿಯರು ಅಥವಾ ಪರಿಚಾರಕರು ನಾವು ಮಾತಾಡುವುದನ್ನು ನೋಡಿದ್ರು ಅಂತಾದ್ರೆ
ಹ್ಮ್ ಹಾ
ಪರಿಸ್ಥಿತಿ ಏನಾದೀತು? ಈಗ ಸ್ವಲ್ಪ ಹೊತ್ತು ಸಿಕ್ಕಿತು, ಮಲಗ್ತೇನೆ ಅಂತ ಬರುವಾಗ ಬಂದಿ.
ಹಾ
ಏನು ನಿದ್ದೆ ಮಾಡುದು ಸಾಯ್ಬೇಕು ಅಂತ ಉಂಟ ನಿಮಗೆ? ನಾನು ಅಲ್ಲ, ನಮ್ಮ ವಿಷಯ ಗೊತ್ತಾಗಿ ಕೌರವರಿಗೆ ಎಲ್ಲಿಯಾದ್ರೂ ಮುಟ್ಟಿದ್ರೆ
ಹಾ
ಮತ್ತೆ ಹನ್ನೆರಡು ವರ್ಷ ವನವಾಸ, ಪಾಂಡವರು ಕಾಡ ಬೇರು ತಿಂದು ತೋಡ ನೀರು ಕುಡಿದು ಆಲದ ಮರದ ಅಡಿಯಲ್ಲಿಯೋ ಮಾವಿನ ಮರದ ಅಡಿಯಲ್ಲಿಯೋ ಆಯುಷ್ಯ ಎಲ್ಲ ಕಳಿಬೇಕು ಅಂತ ಉಂಟ?
ಹ್ಮ್ ಹಾ ಇಲ್ಲ.
ಹೊತ್ತಲ್ಲದ ಹೊತ್ತಿನಲ್ಲಿ ಬರಬಾರದ ಜಾಗಕ್ಕೆ ಬಂದು ನನ್ನನ್ನು ಯಾವ ಧೈರ್ಯದಿಂದ ಎಬ್ಬಿಸಿದೆ ಈ ಪರಿಸ್ಥಿತಿಯಲ್ಲಿ?
ಹ್ಮ್ ಹಾ
ಯಾರಾದರೂ ನೋಡಿ ಯಾರು ಎನ್ನುವಂತ ಪ್ರಜ್ಞೆ ಬೇಡವೇನೆ? ಯಾಕೆ ಬಂದೆ? ಬೇಗ ಹೇಳು, ಹೋಗು.
ಏನಿಗೆ ಗಂಡರಿಯದ ಮಾತಾಡುವೆ ಮನದ ಮನೆ ಪಾತಕಿ ಜಗನಿರಗಿದ ಘಾತವ ಮರೆದಿದ್ದು.
ಪ್ರಭು,
ಜಗದಲ್ಲಿ ಮಲ್ಲದಿ ಗಿರಿಯನು ವಿಗಡ ಪರಾಗಮಿ ವಲ್ಲಭ.
ನೀವಲ್ಲವೇ
ಜಗದಲ್ಲಿ ಮಲ್ಲರಿ ಗಿರಿಯನು ವಿಗಡ ಪರಾಗಮಿ ವಲ್ಲಭ. ವಲ್ಲಭ ನೀರದಿಯಳ ಮಾನವು ಗುರುನಗವಾಯಿತೇ ರಮಣ.
ಪ್ರಭು?
ಹ್ಮ್ ಯಾಕೆ ಬಂದೆ?
ಯಾಕೆ ಈ ರೀತಿಯಾಗಿ ಆಡ್ತಾ ಇದ್ದೀರಿ ನೀವು?
ಏನಾಡುದು?
ಏನು ತಿಳಿಯದವರಿಗಾದ್ರೆ ಎಲ್ಲವನ್ನು ಬಿಡಿಸಿ ಹೇಳಬೇಕು.
ಹ್ಮ್
ಎಲ್ಲವನ್ನು ಪ್ರತ್ಯಕ್ಷವಾಗಿ ಕಂಡವರು ನೀವಿದ್ದೀರಿ.
ಕಾಣ್ಲಿಕ್ಕೆ ತುಂಬಾ ಕಾಣ್ತೇವೆ, ಎಲ್ಲ ನೆನಪಿರ್ತದ ನಮಗೆ.
ಹಾಗಿರುವಾಗ ನಿಮಗೆ ಎಲ್ಲವನ್ನು ನಾನು ಬಿಡಿಸಿ ಹೇಳಬೇಕಾ?
ಎಲ್ಲ ಬಿಡಿಸುದು ಬೇಡ, ಏನು ಹೇಳಲಿಕ್ಕೆ ಬಂದಿದೆ ಅದನ್ನು ಹೇಳು.
ಆ ಕೀಚಕ ಮಾಡುವಂತಹ ಅನ್ಯಾಯವನ್ನು ಅನ್ಯಾಯವನ್ನು ಕಣ್ಣಾರೆ ಕಂಡವರು ನೀವು.
ಈಗೆಲ್ಲ ನೋಡಿದ್ದೆಲ್ಲ ನಾವು ಸರಿ ನೆನಪಿಟ್ಟುಕೊಳ್ಳುವುದಿಲ್ಲ.
ಹಾಗೆಂದು ನೀವೇನು ಸಾಮಾನ್ಯದವರೇ? ಬಲು ಪರಾಕ್ರಮಿ ನೀವು. ಮಲ್ಲರನ್ನು ಗೆಲ್ಲುವಂತಹ ಸಾಮರ್ಥ್ಯ ಇರುವುದು ಯಾರಿಗೆ ಅಂತ ಕೇಳಿದೆ, ಅದು ನಿಮಗೆ ಮಾತ್ರ.
ಇನ್ನು ಹದಿನೈದು ದಿವಸ ಇರುವುದು ಅಜ್ಞಾತವಾಸ ಮುಗಿಲಿಕ್ಕೆ. ನಿನಗೆ ಅಭಿನಂದನ ಭಾಷಣ ಮಾಡೋದಿದ್ರೆ ಮತ್ತೆ ಹದಿನೈದು ದಿವಸ ಕಳೆದು ಮಾಡು ನನ್ನ ಅಭಿನಂದನ ಭಾಷಣ. ಈಗ ಬೇಡ. ಯಾರಾದ್ರೂ ನೋಡಿದ್ರೆ ಏನು ಹೇಳ್ಯಾರ ಮತ್ತೆ ನನ್ನನ್ನು ಹೊಗಳಲಿಕ್ಕೆ ನಿನಗೆ ಈಗ ಹೊತ್ತ?
ನಾನಾಡುವಂತಹ ಮಾತು ನಿಮಗೆ ಆ ರೀತಿಯಾಗಿ ಅನ್ನಿಸುತ್ತಾ ಇದೆಯೇ? ನಿಮ್ಮಂತಹ ಬಲವಂತರಾದಂತಹ ಗಂಡಂದಿರಿದ್ದು ನಾನು ಇಂತಹ ಕಷ್ಟಗಳನ್ನೆಲ್ಲ ಅನುಭವಿಸಬೇಕಾಗಿ ಬಂತಲ್ಲ.
ಹಾ, ಏನು ಕಷ್ಟ?
ಮತ್ತೊಬ್ಬನ ಕೈಯಿಂದ ಪೆಟ್ಟು ತಿನ್ನುತ್ತಾ ಇದ್ದೇನೆ ನಾನು. ಅಲ್ಲ, ಅವನನ್ನ ಮಾನವನ್ನು ಕೆಡಿಸುವುದಕ್ಕೆ ಮುಂದಾಗ್ತಾ ಇದ್ದಾನೆ.
ಏನು ಮಾಡುವ, ಕೆಲವರ ಪ್ರಾಪ್ತಿ, ಕೆಲವರು ಹೊಡಿಲಿಕ್ಕಿರುವುದು, ಕೆಲವರು ತಿನ್ಲಿಕ್ಕಿರುವುದು.
ಹೆಂಡತಿಯ ಮಾನವನ್ನು ಕಾಪಾಡಬೇಕಾದದ್ದು ಗಂಡನಾದವನ ಕರ್ತವ್ಯ ಅಲ್ವೇ ಹೇಳಿ?
ಹ್ಮ್ ಉಂಟಾ? ಹಾಗೆ ಉಂಟಾ?
ನಿಮ್ಮಂತಹ ಗಂಡ ನನಗಿದ್ದು ಈ ರೀತಿಯಾದಂತಹ ಕಷ್ಟಗಳನ್ನೆಲ್ಲ ನಾನು ಅನುಭವಿಸಬೇಕೆ?
ಹ್ಮ್
ಇದು ನಿಮಗೆ ಶೋಭೆ ಹೇಳಿ, ಶೋಭೆ.
ದ್ರೌಪದಿ,
ನೀರು ಭವನದ ನುಡಿದ ಎಳೆಯೇ ಕಂಡು ತಂದವನ ಇನ್ನಡುದಿರುವೆ ನೀ ಬಾಣದರಿ ಎಳೆಯೇ ಕಂಡು ತಂದವನ ಇನ್ನಡುದಿರುವೆ ನೀ ಬಾಣದರಿ ನೀ ನಡೆದು ಬೇಗ ಇಡುವುದಿರೋಣ ಪವನ ಅಭವ.
ನಿನಗೆ ನಾನೇ ಸಿಗುವುದಾ ನಿನಗೆ?
ಎಂತದು ಗಂಡನಾದವ?
ಹೆಂಡತಿಯ ಮಾನವನ್ನು ಕಾಪಾಡುವುದು ಬೇಡವೇ? ಹೊಣೆಗಾರಿಕೆ ಇಲ್ಲವೇ ನಿಮಗೆ?
ಅದು ನನಗೆ ಮರ್ತೋಗಿ ಕೆಲವು ವರ್ಷ ಆಯ್ತು. ಹೆಂಡತಿಯ ಮಾನವನ್ನು ಗಂಡ ಕಾಪಾಡ್ಬೇಕಲ್ವಾ?
ಹ್ಮ್
ಗಂಡು ಸದನ ಇದ್ದವ ಹೆಂಡತಿಯ ಮಾನ ಪ್ರಾಣ ರಕ್ಷಣೆ ಮಾಡ್ಬೇಕಲ್ವಾ?
ಅದವರ ಧರ್ಮ.
ಓ ಅಲ್ಲಿ ನೋಡು,
ಏನು ಕಾಣುತ್ತದೆ?
ಒಲೆ ಉರಿಯುವುದು ಕಾಣ್ತದ? ಒಲೆಗೆ ಏನು ಹಾಕಿದ್ದೇನೆ?
ಕಟ್ಟಿಗೆಯನ್ನಿಟ್ಟಿದ್ದೀರಲ್ಲ,
ಕಟ್ಟಿಗೆನ ಮಾತ್ರ ನಿನಗೆ ಕಾಣುದು.
ಮತ್ತೆ
ನಾನು ಗಂಡಸುತನವನ್ನು ಅದರಲ್ಲೇ ಇಟ್ಟಿದ್ದೇನೆ, ಒಲೆಯಲ್ಲಿ ಸುಡ್ಲಿ ಅಂತ. ಸುಮ್ಮನೆ ನಾವು ಸುಟ್ಟುಕೊಂಡು ನಮ್ಮ ಆರೋಗ್ಯ ಹಾಳು ಮಾಡಿಕೊಳ್ಳುವುದು ಯಾಕೆ? ಅದು ಅದರಲ್ಲಿ ಸುಡ್ಲಿ. ಗಂಡಸುತನ ಬೆಂಕಿ ಹಾಕ್ಲಿಕ್ಕೆ ಯಾವ ಗಂಡಸುತನ? ಸಭೆಯಲ್ಲಿ ಬರ್ಲಿಲ್ವ ನಾನು? ಏನು ಹೇಳಿದೆ? ಎದುರಿರುವ ತರುವನ್ನು ಕಿತ್ತು ಬಂದವನನ್ನೆಲ್ಲ ಹೊಡೆದು ಬಿಡುತ್ತೇನೆ.
ಆಡಿದ್ದೀರಿ,
ಕೇಳಿಸಲಿಲ್ವ ನಿನಗೆ ಹಿಂದಿನಿಂದ ಸ್ವರ?
ಕೇಳಿಸಿ
ಧರ್ಮ ಧರ್ಮ ಧರ್ಮ. ನಿನ್ನ ಕಿವಿ ಕಣ್ಣು ಸರಿ ಉಂಟಲ್ಲ? ನಾವು ಮಾಡ್ಲಿಕ್ಕಾಗದಲ್ಲ, ನಮ್ಮನ್ನು ಮಾಡ್ಲಿಕ್ಕೆ ಬಿಡಲಿಕ್ಕಾಗದ್ದು. ಅಂದ್ರೆ ಎಲ್ಲದಕ್ಕೆ ನಾನಲ್ವಾ? ಗಾಳಿ ಹಾಕ್ಲಿಕ್ಕೆ ತುಂಬಾ ಜನ ಇದ್ರು, ಎದುರು ಹೋಗ್ಲಿಕ್ಕೆ ನಾನೊಬ್ಬನೇ. ಅವೊಬ್ಬ ತಲೆ ಸರಿ ಇಲ್ಲದವ ಅಂತ ಹೇಳಲಿಕ್ಕೆ ನಿನ್ನನ್ನು ಜೂಜಿಗೆ ಒತ್ತೆ ಇಟ್ಟ. ಏನ್ ಹೇಳಿದೆ ನಾನು? ಮಡದಿಯನ್ನು ದ್ಯೂತಕ್ಕೆ ಒತ್ತೆ ಇಟ್ಟವನ ಕೈ ಸುಡ್ತೇನೆ ಬೆಂಕಿ.
ಹೇಳಿದ್ದು.
ಏನ್ ಹೇಳಿದ ಅರ್ಜುನ? ಧರ್ಮ ಧರ್ಮ ಧರ್ಮ. ಅರ್ಜುನ ಬಹಳ ಧರ್ಮ ಗೊತ್ತಿದ್ದವ, ನಾನೊಬ್ಬ ಧರ್ಮ ಗೊತ್ತಿಲ್ಲದವ. ಬೇಡ. ಮೊನ್ನೆ ಇಲ್ಲಿಗೆ ಬರುವಾಗ ಆ ಬನ್ನಿ ಮರದಲ್ಲಿ ಕಟ್ಟಿ ಹಾಕಿತ್ತಲ್ವ ನಮ್ಮ ಆಯುಧಗಳನ್ನು, ನಮ್ಮ ಅಣ್ಣ ಏನು ಹೇಳಿದ? ದೇವತೆಗಳೇ, ಒಂದು ವರ್ಷದ ಮಟ್ಟಿಗೆ ಈ ಆಯುಧ ಅರ್ಜುನನೊಬ್ಬನಿಗೆ ಬಿಟ್ಟು ಮೂರ್ಖ ಭೀಮನಿಗೊಂದು ಸಿಗುವುದು ಬೇಡ ಅಂತ. ಅಂದ್ರೆ ನಾನು ಕೌರವನ ಕಡೆಯವಲ್ವ? ನಾನೊಬ್ಬ ಹುಚ್ಚ, ನನ್ನ ಕೈಗೆ ಕತ್ತಿ ಕೊಟ್ಟು ಇದ್ದವರನ್ನೆಲ್ಲ ಕಡಿಲಿಕ್ಕಿರುವವ ನಾನು. ಬಂದು ನನ್ನಲ್ಲಿ ಹೇಳಲಿಕ್ಕೆ ಬಂದಿದ್ದಾಳೆ ಅವನು.
ಮತ್ತೆ ಯಾಕೆ?
ಉಳಿದವರಿಗೆಲ್ಲ ತಲೆ ವಿಷಯ ಅದು. ಛ, ನನ್ನನ್ನು ರಕ್ಷಿಸಲಿಕ್ಕೆ ಗಂಡ ಇರುವುದು ಅವನಲ್ಲಿ ಹೇಳಬೇಕು. ನಿನ್ನ ಸೌಭಾಗ್ಯ ಎಂತದ್ದು? ನಿನಗೆ ಒಬ್ಬ ಗಂಡ ಇರುವುದು, ಐದೈದು ಜನ ಇಲ್ವಾ? ಉಳಿದವರಿಗೆಲ್ಲ ಒಬ್ಬನಲ್ಲೇ ಬಂದು ಹೇಳಬೇಕು, ನಿನಗೆ ಆಗಲ್ಲ. ಒಬ್ಬೊಬ್ಬರು ಇದ್ದಾರಲ್ಲ, ಯಕ್ಷ ಪ್ರಶ್ನೆಗೆ ಉತ್ತರ ಕೊಡ್ತಾನೆ, ನಹುಷ ಪ್ರಶ್ನೆಗೆ ಉತ್ತರ ಕೊಡ್ತಾನೆ, ಇದನ್ನಲ್ಲ ಧರ್ಮರಾಯ ಧೌಮ್ಯಾದಿ ಋಷಿಗಳಿಗೆ ಹೇಳುವವ.
ಹೋಗಿ ಹೇಳು ಅವನಲ್ಲಿ. ಅವ ಉಳಿದ ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾನೆ, ಹೆಂಡತಿಯ ಪ್ರಶ್ನೆಗೆ ಉತ್ತರ ಕೊಡು ಅಂತ ಕೇಳು.
ಏನು ಅಂತ ಹೇಳಬೇಕು ನಾನು ಅವರಲ್ಲಿ?
ಏನು
ಧರ್ಮ ಅಧರ್ಮದ ಕುರಿತಾಗಿ ಮತ್ತು ಇನ್ನೆರಡು ಬೋಧನೆಯನ್ನು ಮಾಡಿದ್ದಾರೆ ಹೊರತು ಈ ಹೆಣ್ಣಿನ ಮಾನದ ಬೆಲೆ ಅವರಿಗೆ ಅರ್ಥವಾಗುತ್ತಾ ಇಲ್ಲ.
ಹ್ಮ್ ಹೌದಾ? ಅವನಿಗೆ ಹೆಣ್ಣಿನ ಮಾನದ ಮೇಲೆ ಗೊತ್ತಾಗುದಿಲ್ವಾ? ಇದಾನಲ್ಲ ನಿನ್ನ ಅಪ್ಪ ಪಡೆದದ್ದೇ ಅದಕ್ಕೆ ಅಂತ ನೀನು. ಒಬ್ಬ ಮಗ ಇಂಥ ಉದ್ದೇಶಕ್ಕೆ, ಒಬ್ಬ ಮಗಳು ಇಂಥ ಉದ್ದೇಶಕ್ಕೆ.
ಹ್ಮ್
ಮಗಳು ಯಾವುದಕ್ಕೆ? ಅರ್ಜುನನನ್ನು ಕೈ ಹಿಡಿಯುವ ಹೆಣ್ಣು. ಅರ್ಜುನನ ಹೆಂಡತಿಯಾಗಲಿಕ್ಕೆ ನೀನು ಹುಟ್ಟಿದ್ದು. ನೇರ ಗಂಡ ಮತ್ಸ್ಯಲಂಚನ ಭೇದನ ಮಾಡಿದವ ಇದ್ದಾನಲ್ವಾ, ಪೂರ್ವಲೋಕದ ಗಂಡ ದೊಡ್ಡ ಬಿರುದು ಬಾವಲಿ ಎಲ್ಲ ಹಾಕಿಕೊಳ್ತಾನೆ.
ಹ್ಮ್ ಆ
ಅವನಿಗೆ ಹೆಂಡತಿ ಗಂಡನಾಗ್ಲಿಕ್ಕೆ ಆಗುದಿಲ್ವಾ? ಹೋಗಿ ಹೇಳು.
ಏನು ಅಂತ ಹೇಳಬೇಕು ನಾನು?
ಹ್ಮ್
ಅತ್ತ ಹೆಣ್ಣು ಅಲ್ಲದೆ ಇತ್ತ ಗಂಡು ಅಲ್ಲದೆ ನಪುಂಸಕರಾಗಿದ್ದಾರೆ.
ಹ್ಮ್
ಬ್ರಹ್ಮಳೆಯಾಗಿ ನಾಟ್ಯವನ್ನು ಕಲಿಸುತ್ತಾ ಇದ್ದಾರೆ.
ಹ್ಮ್
ಅವರಲ್ಲಿ ಹೋಗಿ ಹೇಳಿದೆ ಅಂತಾದ್ರೆ ಗಂಡಾಗಿ ನನಗೆ ಧೈರ್ಯವನ್ನು ತುಂಬಬೇಕು, ಅಲ್ಲ ಹೆಣ್ಣಾಗಿ ನನ್ನ ಈ ವೇದನೆಯನ್ನು ಅರ್ಥವಿಸಿಕೊಂಡು ಕಣ್ಣೀರಿಳಿಸಬೇಕು.
ಹ್ಮ್
ಯಾವುದು ಅರ್ಥವಾಗದ ಸ್ಥಿತಿಯಲ್ಲಿ ಅವರಿರುವಾಗ ಅವರಿಗೆ ಹೇಗೆ ಹೇಳಬೇಕು ನಾನು?
ಮತ್ತಿಬ್ಬರಿದ್ದಾರೆ. ಒಬ್ಬ ಕುದುರೆ ಪಾಲನೆ ಮಾಡುವವ, ಅವನ ಕೈ ಹಿಡಿದ ಹೆಣ್ಣು ಆ ಚದುರೆಯ ಮನಸ್ಸು ಗೊತ್ತಾಗುದಿಲ್ವಾ?
ಹ್ಮ್
ಹಾಗೆ ಹೇಳು.
ಕುದುರೆಯ ಮೈ ತೊಳೆಯುವುದಕ್ಕೆ ಗೊತ್ತಾಗ್ತದೆ, ಹೆಣ್ಣಿನ ಮನಸ್ಸು ಅರ್ಥವಾಗುವುದೇ?
ಹ ಹ್ಮ್ ಅವ ಇದ್ದಾನಲ್ವ ತ್ರಿಕಾಲ ಜ್ಞಾನಿ, ಪಶುಪಾಲನೆ ಮಾಡುವವ.
ಹ್ಮ್
ಅವನಿಗೆ ಗೋಮಾತೆಯ ಸೇವೆ ಮಾಡಲಿಕ್ಕೆ ಗೊತ್ತಾಗ್ತದೆ, ಅವನ ಮಗನ ಮಗನ ಮಾತೆಯ ಅಂತರಂಗ ಏನು ಅಂತ ಗೊತ್ತಾಗುದಿಲ್ವಾ? ಹೋಗಿ ಹೇಳು ಸಹದೇವನಲ್ಲಿ.
ಏನು ಅಂತ ಹೇಳಬೇಕು?
ಏನು?
ನಾನು ಹೇಳಿದೆ ಅಂತಾದ್ರೆ ಪಶುವಿನ ಸೇವೆಯನ್ನು ಮಾಡುವವರು ಆ ಮೂಕ ಪ್ರಾಣಿಯಾದಂತಹ ಪಶುವಿನ ಮನಸ್ಸೇನೆಂಬುದನ್ನು ಅರ್ಥವಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟವರಿಗೆ.
ಹ್ಮ್ ಹ ಹ್ಮ್
ಹೆಂಡತಿಯ ಮನಸ್ಸು ಏನೆಂಬುದನ್ನು ಅರ್ಥವಿಸಿಕೊಳ್ಳುವಂತಹ ಸಾಮರ್ಥ್ಯ.
ಅಂಗಾರಕ್ಕೆ ಅನಿಷ್ಟ ಅಲ್ವಾ? ಅನಿಷ್ಟ ಏನು ಬಂದರೂ ಅಂಗಾರಕ. ಅಂಗಾರಕ ಇದ್ರೆ ಮಾತ್ರ ಅನಿಷ್ಟ, ಅನಿಷ್ಟ ಬರುವಾಗ ಮಾತ್ರ ಅವ. ಉಳಿದದ್ದಕ್ಕೆಲ್ಲ ಬೇರೆ ಗ್ರಹಗಳುಂಟಲ್ವಾ? ನಿನಗೆ ಹೆಂಡತಿ ಆಗುವುದಕ್ಕೆ ಗಂಡ ಅಂತ ಹೇಳಲಿಕ್ಕೆ ಐದು ಜನ, ಸಂಪಾದನೆ ಮಾಡ್ಲಿಕ್ಕೆ ಒಬ್ಬ, ತಿನ್ಲಿಕ್ಕೆ ಐದು ಜನ ಅಲ್ವಾ? ನಿನಗೆ ಕಷ್ಟ ಬರುವಾಗ ನಾನು, ನನಗೂ ನಿನ್ನದು ಅರ್ಥ ಆಗುದಿಲ್ಲ, ಹೋಗು.
ಅಯ್ಯೋ,
ಭೂಮಿಯೊಳಿನಂದಜಿಯೇ ದೌರ್ಭಾಗ್ಯದ ಭಾಮಿಯಿರುಳು ಬೋರದೆ ಭೂಮಿಯೊಳು ನಂದದಿಯೇ ದೌರ್ಭಾಗ್ಯದ ಭಾಮಿ ಇರಳು
ಶಿವನೇ ಶಿವನೇ ಶಿವನೇ, ಎಂತಹ ದೌರ್ಭಾಗ್ಯವಂತನು ನಾನು. ಈ ಭೂಮಿಯಲ್ಲಿ ನನ್ನಂತಹ ದೌರ್ಭಾಗ್ಯವತಿಯರು ಇರುವುದಕ್ಕೆ ಸಾಧ್ಯವೇ ಇಲ್ಲ. ಯಾವ ಜನ್ಮದಲ್ಲಿ ನಾನು ಯಾವ ಗಂಡ ಹೆಂಡತಿಯನ್ನು ದೂರ ಮಾಡಿದ್ದೇನೋ ಆ ಪಾಪ ನನ್ನನ್ನು ಈ ಜನ್ಮದಲ್ಲಿ ಅಂಟಿಕೊಂಡಿದೆಯೋ ಏನೋ. ಹೇಳಿಕೊಳ್ಳುವುದಕ್ಕೆ ಐವರು ಗಂಡಂದಿರು ಸಂಗ್ರಾಮ ಸಿಂಹಗಳು ಎನ್ನುವ ಹಾಗೆ ಹೇಳ್ತಾರೆ. ಅಂತಹ ಐವರು ಗಂಡಂದಿರಿದ್ದು ಹೆಂಡತಿಯ ಮಾನವನ್ನು ಉಳಿಸಿಕೊಳ್ಳುವವರು ಯಾರು ಮುಂದಾಗುತ್ತಾ ಇಲ್ಲ. ಒಬ್ಬನಲ್ಲಿ ಹೇಳುವುದಕ್ಕೆ ಹೋದ್ರೆ ಮತ್ತೊಬ್ಬನ ಕಡೆಗೆ, ಮತ್ತೊಬ್ಬನಲ್ಲಿ ಹೇಳಿದಂತೆ ಮಗದೊಬ್ಬನ ಕಡೆಗೆ, ಎಲ್ಲರೂ ಒಬ್ಬರಿಂದೊಬ್ಬರು ಸಾಗು ಹಾಕುತ್ತಾ ಇದ್ದಾರೆ. ಯಾರೂ ನನ್ನನ್ನು ರಕ್ಷಿಸುವುದಕ್ಕೆ ಮುಂದಾಗುತ್ತಾ ಇಲ್ಲ. ಈಗ ನನಗೆಲ್ಲವೂ ಅರ್ಥವಾಗುತ್ತಾ ಇದೆ. ಇವರಿಗೆ ನಾನು ಬೇಕಾದದ್ದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗುವುದಕ್ಕಲ್ಲ, ಕೇವಲ ಸುಖವನ್ನು ಮಾತ್ರ ನನ್ನಿಂದ ಅನುಭವಿಸುವುದಕ್ಕೆ ಮುಂದಾಗುತ್ತಾ ಇದ್ದಾರೆ. ಹೆಂಡತಿಯ ಕಷ್ಟದಲ್ಲಿ ಇವರು ಪಾಲು ಪಡೆಯುವುದಕ್ಕೆ ಮುಂದಾಗುವವರಲ್ಲ. ಈಗ ನನಗೆಲ್ಲವೂ ಅರ್ಥವಾಯಿತು. ಸುಖ ಪಡೆಯುವಾಗ ಹೆಂಡತಿ ಬೇಕು, ಕಷ್ಟದಲ್ಲಿರುವಾಗ ಹೆಂಡತಿ ಬೇಡ. ಹೆಂಡತಿಯ ಮಾನವನ್ನು ಉಳಿಸುವುದಕ್ಕೆ ಅಸಾಧ್ಯರಾದಂತಹ ಗಂಡದಿರು ಅವರು ಷಂಡರಿಗೆ ಸಮಾನ, ಷಂಡರಿಗೆ ಸಮಾನ. ಇಂತಹ ಷಂಡರೊಂದಿಗೆ ನಾನು ಬಾಳ್ವೆಯನ್ನು ನಡೆಸುತ್ತಾ ಬಂದವಳಿದ್ದೇನೆ. ಹಾಗಾದ್ರೆ ಇಂದು ನನ್ನ ಈ ಕಷ್ಟವನ್ನು ಪರಿಹರಿಸುವುದಕ್ಕೆ ಯಾರಲ್ಲಿ ಹೇಳಿಕೊಳ್ಳಲಿ ನಾನು ಶಿವನೇ?